ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಹಿಂದೂ ಮುಖಂಡನಿಗೆ ಶಾಕ್ ಎದುರಾಗಿದೆ. ಮಾಜಿ ಬಜರಂಗದಳ ಸಂಚಾಲಕ ತುಡಕೂರು ಮಂಜು ಗಡಿಪಾರ್ ಮಾಡಲಾಗಿದೆ. ಚಿಕ್ಕಮಗಳೂರು ಜಿಲ್ಲಾಡಳಿತದಿಂದ ಮಂಜುಗೆ ಗಡಿಪಾರ್ ನೋಟಿಸ್ ಅನ್ನ ನೀಡಲಾಗಿರುವಂತದ್ದು. ಮಾಜಿ ಬಜರಂಗದಳ ಸಂಚಾಲಕ ತುಡಕೂರು ಮಂಜುಗೆ ಈ ನೋಟಿಸ್ ಅನ್ನ ನೀಡಲಾಗಿದೆ. ಚಿಕ್ಕಮಗಳೂರು ಜಿಲ್ಲಾಡಳಿತದಿಂದ ಮಂಜುಗೆ ಈ ಗಡಿಪಾರು ನೋಟಿಸ್ ಅನ್ನ ನೀಡಲಾಗಿದೆ. ಮಾರ್ಚ್ ಹದಿನಾಲ್ಕರಂದು ಡಿಸಿ ನ್ಯಾಯಾಲಯದ ಮುಂದೆ ಹಾಜರಾಗೋಕೆ ನೋಟಿಸ್ ಅನ್ನ ನೀಡಲಾಗಿದೆ. ಇಪ್ಪತ್ನಾಲ್ಕು ಪ್ರಕರಣಗಳನ್ನ ಉಲ್ಲೇಖಿಸಿ ನೋಟಿಸ್ ಅನ್ನ ನೀಡಿರುವಂತದ್ದು ಜಿಲ್ಲಾಡಳಿತ. ಹದಿನೇಳು ಅಂಶಗಳಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಈ ಹಿನ್ನೆಲೆ ಕೋರ್ಟ್ಗೆ ಹಾಜರಾಗಿ ವಿವರಣೆ ನೀಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಬಿಜೆಪಿ ಕಾರ್ಯಕರ್ತ ಎಂಬ ಕಾರಣ ಗಡಿಪಾರು ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ವಕೀಲರ ಮೂಲಕ ಉತ್ತರ ನೀಡ್ತೇನೆ ಅಂತ ತುಡಕೂರು ಮಂಜು ಹೇಳಿದ್ದಾರೆ. ಲೋಕಸಭಾ ಚುನಾವಣೆ ಸಮೀಪ ಆಗ್ತಿರುವಂತ ಬೆನ್ನಲ್ಲೇ ಇದೊಂದು ಶಾಕ್ ಎದುರಾಗಿರುವಂತದ್ದು. ನಾನು ಬಿಜೆಪಿ ಕಾರ್ಯಕರ್ತ ಅನ್ನುವಂಥ ಕಾರಣಕ್ಕೆ ನನ್ನನ್ನು ಟಾರ್ಗೆಟ್ ಮಾಡಿ ಈ ತರ ನೋಟಿಸ್ ಅನ್ನ ಕೊಡ್ಲಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಟಿಸ್ ಅನ್ನ ನೀವು ಗಮನಿಸ್ತಾ ಇರ್ಬೋದು. ಹಲವು ಪ್ರಕರಣದಲ್ಲಿ ಈ ಉಲ್ಲೇಖವನ್ನ ಮಾಡಲಾಗಿದೆ. ಸುಮಾರು ಹದಿನೇಳಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಈ ಗಡಿಪಾರಿನ ಉಲ್ಲೇಖವನ್ನ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆಗೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಕೋರ್ಟ್ಗೆ ಹಾಜರಾಗಿ ವಿವರಣೆಯನ್ನ ನೀಡಬೇಕು ಅಂತ ಸೂಚನೆಯನ್ನ ನೀಡಲಾಗಿದೆ. ಬಟ್ ಅವ್ರು ಏನ್ ಹೇಳ್ತಿರೋದು ಏನು ಅಂದ್ರೆ, ಬಿಜೆಪಿ ಕಾರ್ಯಕರ್ತ ಎಂಬ ಕಾರಣಕ್ಕೆ ಗಡಿಪಾರು ಅನ್ನುವಂತ ಆರೋಪವನ್ನ ಮಾಡ್ತಿದ್ದಾರೆ.
ಇಪ್ಪತ್ನಾಲ್ಕು ಪ್ರಕರಣಗಳಿದೆ ಅಂತೇಳಿ ಜಿಲ್ಲಾಡಳಿತದಿಂದ ನೋಟಿಸ್ ಕೊಟ್ಟಿದ್ದಾರೆ. ಆಲ್ದೂರು ಪೊಲೀಸ್ ಇಲಾಖೆಯವರು ಬಂದು ನನಗೆ ನೋಟಿಸ್ ಕೊಟ್ಟಿದ್ರು. ಅದನ್ನು ಗಮನಿಸ್ತಾ ಹೋದಾಗ ಒಂದಷ್ಟು ಪಾಯಿಂಟ್ಗಳನ್ನು ಹಾಕಿದ್ದಾರೆ. ಯಾಕೆ ನನ್ನನ್ನು ಗಡೀಪಾರು ಮಾಡಬಾರ್ದು ಅನ್ನೋದನ್ನು ಪ್ರಶ್ನೆಯನ್ನು ಮಾಡಿದ್ದಾರೆ. ಇದನ್ನು ಪ್ರಶ್ನೆಯನ್ನು ಇಟ್ಕೊಂಡು ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಜಿಲ್ಲಾಡಳಿತ ನ್ಯಾಯಾಲಯಕ್ಕೆ ನಾನು ಅಟೆಂಡ್ ಆಗಬೇಕು ಅಂತ ಕೂಡ ಹೇಳಿದ್ದಾರೆ. ನಾವು ನಮ್ಮ ವಕೀಲರು ಸಮೇತ, ಹಿರಿಯ ವಕೀಲರಾದಂಥ ಎಚ್ ಎಂ ಸುಧಾಕರ್ ಅವರ ಸಮೇತ ನಾವು ಅವ್ರನ್ನ ಅಟೆಂಡ್ ಆಗ್ತಿದ್ದೀವಿ. ಅದಕ್ಕೆ ಅಬ್ಜೆಕ್ಷನ್ ಕೂಡ ಹಾಕ್ತೀವಿ. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ಸಂಗತಿ ಏನಂದರೆ, ಹದಿನೇಳು ಪಾಯಿಂಟ್ಗಳಲ್ಲಿ ಒಂದು ಪಾಯಿಂಟನ್ನು ಮೆನ್ಷನ್ ಮಾಡಿದ್ದಾರೆ. ನಾನು ಬಿ ಜೆ ಪಿ ಕಾರ್ಯಕರ್ತ, ಬಿ ಜೆ ಪಿ ಕಾರ್ಯಕರ್ತ ಆಗಿದ್ದು, ರಾಜಕೀಯ ವ್ಯಕ್ತಿ ಆಗಿದ್ದು, ಮಹತ್ವ ರಾಜಕೀಯ ಮಹತ್ವಾಕಾಂಕ್ಷೆ ಇದ್ದು ಇವನು ಮತೀಯ ಗಲಭೆಯನ್ನು ಮಾಡೋದು ಸಾಧ್ಯತೆ ಇದೆ ಅಂತೇಳಿ ಹಾಕಿದ್ದಾರೆ. ಸಾಧ್ಯತೆ ಇದೆ ಅಂತೇಳಿ. ಆದರೆ ಒಂದು ನೆನಪಿನಲ್ಲಿ ಇಟ್ಕೋಬೇಕು, ನಾವು ಬಿ ಜೆ ಪಿ ಕಾರ್ಯಕರ್ತರ ಆಗಿರೋದೇ ದೊಡ್ಡ ಅಪರಾಧನ. ಹಾಗಾದರೆ ಬಿ ಜೆ ಪಿಲಿ ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡಬಾರ್ದಾ? ದೇಶ ಮತ್ತು ಹಿಂದುತ್ವದ ಸಿದ್ಧಾಂತದ ಅಡಿಯಲ್ಲಿ ಇರುವಂಥ ಪಕ್ಷದಲ್ಲಿ ಕೆಲಸ ಮಾಡೋದು ಇವರಿಗೆ ಯಾಕೆ ಅಪರಾಧ ಕಾಣಿಸ್ತು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇದನ್ನು ಕೂಡ ಪ್ರಶ್ನೆ ಮಾಡ್ತೀವಿ. ಮತ್ತು ದತ್ತಪೀಠದಲ್ಲಿ ಹುಣ್ಣಿಮೆ ಪೂಜೆಯನ್ನು ಶುರು ಮಾಡಿದ್ವಿ, ಹುಣ್ಣಿಮೆ ಪೂಜೆ ಶುರು ಮಾಡ್ದ ಈತ ಆರಂಭಿಸಿದ್ದೆ ಇವನು ಅಂತೇಳಿ ಕೂಡ ಮೆನ್ಷನ್ ಮಾಡಿದ್ದಾರೆ, ಪಾಯಿಂಟ್ ಮಾಡಿದ್ದಾರೆ. ಆಯಿತು, ನಾವು ನಮ್ಮ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರಗಳನ್ನು ಯಾಕೆ ಮಾಡಬಾರ್ದು? ಇವತ್ತು ಶಿವರಾತ್ರಿ ಇದೆ, ಶಿವರಾತ್ರಿಯಲ್ಲಿ ಭಜನೆ ಮಾಡ್ತೀವಿ, ನಾವು ಹೋಗಿ ಜಾಗರಣೆ ಮಾಡ್ತೀವಿ, ಹಾಗಾದರೆ ನಮ್ಮನ್ನು ಅರೆಸ್ಟ್ ಮಾಡ್ತೀರಾ ನೀವು, ಗಡೀಪಾರು ಮಾಡ್ತೀರಾ? ಇಡೀ ಜಿಲ್ಲೆಯಲ್ಲಿ ನಾನೇ ಯಾಕೆ ಇವರಿಗೆ ಟಾರ್ಗೆಟ್ ಅನ್ನೋದು ನನಗೆ ದೊಡ್ಡ ಪ್ರಶ್ನೆ ಆಗಿದೆ. ಇದನ್ನು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತೀವಿ. ಇದಕ್ಕೆ ನ್ಯಾಯಾಲಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಸ್ಟೇ ತರ್ತೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನು ನಮ್ಮ ಪರಿವಾರದವರು ಕೊಡ್ತಾರೆ. ಈಗ ಹುಣ್ಣಿಮೆ ಪೂಜೆ ಅಂದರೆ ದತ್ತಾತ್ರೇಯವರ ಏನು ಪೂಜೆ.
ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜ್ಕುಮಾರ್. ರಾಜ್ಕುಮಾರ್, ಇಲ್ಲಿ ರಾಜಕೀಯ ಕೂಡ ಕೇಳಿ ಬರ್ತಾ ಇರೋದು, ನಾನು ಬಿಜೆಪಿ ಕಾರ್ಯಕರ್ತ ಎಂಬ ಕಾರಣಕ್ಕೆ ನನ್ನನ್ನ ಗಡಿಪಾರು ಮಾಡಿದ್ದಾರೆ ಅಂತ. ಬಟ್ ಇಪ್ಪತ್ನಾಲ್ಕು ಕೇಸಲ್ಲಿ ಹದಿನಾಲ್ಕಕ್ಕೆ ಉಲ್ಲೇಖ ಮಾಡಿದ್ದಾರೆ ಗಡಿಪಾರು ಮಾಡ್ಬೇಕು ಅಂತ. ಆಕ್ಚುಲ್ ಆಗಿ ಏನಾಗ್ತಾ ಇದೆ ಅಂತ?
ಖಂಡಿತವಾಗ್ಲೂ ನೀತಿ ಏನು ಅಂತ ಹೇಳಿದ್ರೆ, ಚುನಾವಣೆ ಹೊತ್ತಲ್ಲಿ ಹಿಂದೂ ಮುಖಂಡರು ಟಾರ್ಗೆಟ್ ಆಗ್ತಾ ಇದ್ದಾರೆ ಎಂಬ ಮಾತುಗಳು ಈಗ ಗಂಭೀರವಾಗಿ ಕೇಳಿ ಬರ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಬಜರಂಗ ದಳದ ಮಾಜಿ ಸಂಚಾಲಕನಾದಂತಹ ಏನು ತುಡುಕೂರು ಮಂಜುಗೆ ಈಗ ನೋಟಿಸ್ ನೀಡಿ ಆ ಇದೇ ತಿಂಗಳು ಹದ್ನಾಲ್ಕರಂದು ಏನು ಡಿ ಸಿ ನ್ಯಾಯಾಲಯದ ಮುಂದೆ ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನೋಟಿಸ್ ನೀಡಿರುವಂತದ್ದು. ಆ ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಅವ್ರ ಮೇಲೆ ಇಪ್ಪತ್ನಾಲ್ಕು ಪ್ರಕರಣಗಳಿವೆ. ಏನು ಇಪ್ಪತ್ನಾಲ್ಕು ಪ್ರಕರಣಗಳನ್ನ ಪಟ್ಟಿ ಮಾಡಿರುವಂತಹ ಜಿಲ್ಲಾಡಳಿತ ಇದರಲ್ಲಿ ಹದಿನೇಳು ಅಂಶಗಳನ್ನು ಆ ಏನು ಸುದೀರ್ಘವಾಗಿ ಬರೆದು ಗಡಿಪಾರಿಗೆ ಉಲ್ಲೇಖ ಮಾಡಿರುವಂತದ್ದು. ಅಲ್ಲದೆ ಹಾಜರಾಗಿ ಈ ಬಗ್ಗೆ ವಿವರಣೆ ಸಹ ನೀಡಬೇಕು ಎಂಬ ಸೂಚನೆ ಸಹ ನೀಡಿರುವಂತದ್ದು. ಪ್ರಮುಖವಾಗಿ ಏನು ಅಂತ ಹೇಳಿದ್ರೆ ಆ ಏನ್ ಜಿಲ್ಲಾಡಳಿತ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ ಶಾಂತಿ ಭಂಗ, ಆ ಇತರೆ ಗಲಾಟೆಗಳು ಈ ರೀತಿ ಆಗ್ತವೆ ಎಂಬ ಮಾತುಗಳನ್ನ ಸಹ ಹೇಳಿರುವಂತದ್ದು. ಅಲ್ಲದೆ ಇವರು ಏನು ಹೇಳ್ತಾ ಇರೋದು ಅಂತಂದ್ರೆ, ನಾನು ಬಿಜೆಪಿ ಕಾರ್ಯಕರ್ತ ಎಂಬ ಕಾರಣಕ್ಕೆ ನೀಡಿ ಈ ಆರೋಪವನ್ನು ಸಹ ಇವರು ಮಾಡ್ತಾ ಇರುವಂತದ್ದು. ಅಲ್ಲದೆ ಈಗಾಗಲೇ ದತ್ತಪೀಠದಲ್ಲಿ ಹುಣ್ಣಿಮೆ ಪೂಜೆಯನ್ನು ಕೂಡ ಪ್ರಾರಂಭಿಸಿದ್ದಾರೆ ಎಂಬ ಮಾತು ಸಹ ಈಗ ಹೇಳ್ತಾ ಇರುವಂತದ್ದು. ಚುನಾವಣಾ ಸಮಯದಲ್ಲಿ ನನ್ನ ವೈಯಕ್ತಿಕವಾಗಿ ಜಿಲ್ಲಾಡಳಿತ ಟಾರ್ಗೆಟ್ ಮಾಡ್ತಾ ಇದೆ, ಪೊಲೀಸ್ನವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎಂಬ ಮಾತುಗಳನ್ನ ಸಹ ಈಗ ಇವರು ಹೇಳ್ಬಿಟ್ಟು ಗಂಭೀರವಾದ ಆರೋಪವನ್ನು ಸಹ ಮಾಡ್ತಾ ಇರುವಂತದ್ದು. ಏನು ಇದೇ ತಿಂಗಳು ಹದ್ನಾಲ್ಕರಂದು ಡಿ ಸಿ ನ್ಯಾಯಾಲಯದ ಮುಂದೆ ನಾನು ಹಾಜರಾಗ್ತೇನೆ, ಅಲ್ಲದೆ ನನ್ನ ವಕೀಲರ ಮೂಲಕ ನಾನು ಏನು ಡಿ ಸಿ ನ್ಯಾಯಾಲಯದ ಮುಂದೆ ಹಾಜರಾಗ್ಬಿಟ್ಟು ನಾನು ತಕ್ಕ ಉತ್ತರವನ್ನು ಸಹ ನೀಡ್ತೀನಿ ಎಂಬ ಮಾತುಗಳನ್ನ ತುಡುಕೂರು ಮಂಜು ಅವರು ನೀಡ್ತಾ ಇರುವಂತದ್ದು. ಆದ್ರೆ ಈಗ ಏನು ಜಿಲ್ಲಾಡಳಿತ ನೋಟಿಸ್ ನೀಡಿರುವಂತದ್ದು, ಅಲ್ಲದೆ ಗಡಿಪಾರಿಗೆ ಎಲ್ಲ ಸಿದ್ಧತೆಯನ್ನು ಸಹ ಮಾಡ್ಕೊಂಡಿರುವಂತದ್ದು. ಆದ್ರೆ ಏನು ಹದ್ನಾಲ್ಕರಂದು ಮಾರ್ಚ್ ಹದ್ನಾಲ್ಕರಂದು ಇವರು ಏನು ನ್ಯಾಯಾಲಯದ ಮುಂದೆ ಹಾಜರಾದ ನಂತರ ಯಾವೆಲ್ಲ ಬೆಳವಣಿಗೆಗಳು ಆಗ್ತವೆ ಎಂಬುದನ್ನು ಸಹ ಕಾದ್ ನೋಡ್ಬೇಕಾಗುತ್ತೆ ನೀತಿ.
ಓಕೆ, ಧನ್ಯವಾದ ರಾಜ್ಕುಮಾರ್ ತಮ್ಮ ಡೀಟೇಲ್ಸ್ಗಾಗಿ.